ಕ್ವಾರ್ಟರ್ ಕುಡಿದ್ರೆ ಧೈರ್ಯ ಬರುತ್ತೆ ಅಂತಾರೆ. ಅವತ್ತು ವ್ಯಾಲೆಂಟೈನ್ಸ್ ಡೇ, ಹೇಗಾದರೂ ಪ್ರಪೋಸ್ ಮಾಡಬೇಕು ಎಂದುಕೊಂಡು ಒಂದು ಬಿಯರ್ ಕುಡಿದುಕೊಂಡು ಧೈರ್ಯದಿಂದ ಕಾಲೇಜಿಗೆ ಬರುತ್ತಾರೆ. ಕಾಲೇಜಿನಲ್ಲಿ ಅವರಿಷ್ಟದ ಹುಡುಗಿ ಎದುರಿಗೆ ಬರುತ್ತಿದ್ದ ಹಾಗೆ ಹಿಂದು ಮುಂದು ಯೋಚಿಸದೆ I love you ಎಂದು ಹೇಳಿಬಿಡುತ್ತಾರೆ. ಹೀಗೆ ಕಾಲೇಜಿನ ಹುಡುಗರು ಕುಡಿತದ ನಶೆಯಲ್ಲಿ, ಡ್ರಿಂಕ್ಸಿನ ಪವರಿನಲ್ಲಿ ಮಾಡಿಕೊಳ್ಳುವ ಎಡವಟ್ಟು ಒಂದೆರಡಲ್ಲ. ಕುಡಿದರೆ ಯಾವ ಧೈರ್ಯವೂ ಬರೋದಿಲ್ಲ. ಒಂದು ಕೆಲಸ ಮಾಡಿದರೆ ಅದರ ಪರಿಣಾಮ ಏನಾಗುತ್ತದೆ ಎಂದು ಯೋಚಿಸುವ ಸಾಮರ್ಥ್ಯ ಕಳೆದುಕೊಳ್ಳುತ್ತೇವೆ ಅಷ್ಟೇ. ನಿಮ್ಮ ಲವ್ ಸಕ್ಸಸ್ ಆಗಬೇಕಾದರೆ ಡ್ರಿಂಕ್ಸ್ ಬಿಟ್ಟು ಬಿಡಿ. ನೀವು ಲೈಫಲ್ಲಿ ಸೆಟ್ಲ್ ಆದರೆ ನಿಮ್ಮ ಪ್ರೀತಿಯ ಹುಡುಗಿ ಖಂಡಿತ ಸಿಕ್ಕೇ ಸಿಗುತ್ತಾಳೆ.